ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಶಾಲೆಯಲ್ಲಿ ಶಿಶುವಿಹಾರ ಕೇಂದ್ರದ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂಜಿ ರಸ್ತೆಯ ಆದರ್ಶ ಚಿತ್ರಮಂದಿರದ ಪಕ್ಕದಲ್ಲಿರುವ ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಪ್ರಗತಿ ಶಾಲೆಯಲ್ಲಿ ಇದೀಗ ನಾಲ್ಕು ತಿಂಗಳ ಶಿಶುವಿಹಾರ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದು, ದಾಖಲಾತಿಗಳನ್ನು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಡಿಸೆಂಬರ್ ಇಪ್ಪತ್ತಾರರಿಂದ ಪ್ರಾರಂಭಿಸಲಾಗಿದೆ. ನಾಲ್ಕು ತಿಂಗಳಲ್ಲಿ ಸದರಿ ಶಿಶುವಿಹಾರದ ಕೇಂದ್ರದಲ್ಲಿ ಹೊಸ ಹೊಸ ಹಾಗೂ ಉತ್ಕೃಷ್ಟ ಶಿಕ್ಷಣ ಅನುಭವ, ಸಾಮಾಜಿಕ ಚಿತ್ರಕಲೆಯ ಅಭ್ಯಾಸ, ಹೊಸ ಹೊಸ ಸಾಧನಗಳ ಅನುಭವ, ಶಿಕ್ಷಣ ತಂತ್ರಾಂಶಗಳ ಮೂಲಕ ವಿದ್ಯಾರ್ಥಿಗಳನ್ನು ಸಾಕಷ್ಟು ಸಾಮರ್ಥ್ಯಶಾಲಿಗಳನ್ನಾಗಿ ಮಾಡಲು ಶಾಲೆಯ ಮುಖ್ಯಸ್ಥರು ಮತ್ತು ಶಿಕ್ಷಕರು ಸಹ ಕಾರ್ಯನಿರ್ವಹಿಸಲಿದ್ದಾರೆ. ಇನ್ನೇಕೆ ತಡೆ? L K G, U K G ಮತ್ತು ಒಂದರಿಂದ ಹತ್ತನೇ ತರಗತಿಗಳಿಗೆ ದಾಖಲಾತಿ ಪ್ರವೇಶದ ಅರ್ಜಿಗಳನ್ನು ಸ್ವೀಕರಿಸಲಾಗುತ್ತಿದೆ. ಕೂಡಲೇ ಸಂಪರ್ಕಿಸಿ. ಪ್ರಗತಿ ಶಾಲೆ, ಎಂಜಿ ರಸ್ತೆ, ಆದರ್ಶ ಚಿತ್ರಮಂದಿರದ ಬಳಿ, ಚಿಂತಾಮಣಿ. ಸಿ ದೊಡ್ಡಹಳ್ಳಿ ಡೇರಿ ಅಧ್ಯಕ್ಷರಾಗಿ ಡಿ ಬಿ ಶ್ರೀನಿವಾಸಪ್ಪ ಆಯ್ಕೆ. ಚಿಂತಾಮಣಿ ತಾಲೂಕಿನ ಚಿನ್ನಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿ ದೊಡ್ಡಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರ ಸ್ಥಾನಗಳಿಗೆ ಇತ್ತೀಚೆಗೆ ಚುನಾವಣೆ ನಡೆದಿತ್ತು. ಇಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಅಧ್ಯಕ್ಷರ ಸ್ಥಾನಕ್ಕೆ ಡಿ ಬಿ ಶ್ರೀನಿವಾಸಪ್ಪ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ರಾಮಪ್ಪರವರು ನಾಮಪತ್ರ ಸಲ್ಲಿಸಿದ್ದರು. ಬೇರೆ ಯಾರೂ ಸಹ ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾಧಿಕಾರಿಯಾದ ನರಸಿಂಹಪ್ಪರವರು ಡಿ ಬಿ ಶ್ರೀನಿವಾಸಪ್ಪ ಅಧ್ಯಕ್ಷರಾಗಿ ಮತ್ತು ತಲಾರಿ ರಾಮಪ್ಪ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಘೋಷಣೆ ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಲಕ್ಷ್ಮೀನಾರಾಯಣಗೌಡ, ಸಹಾಯಕ ಚುನಾವಣಾಧಿಕಾರಿ ಎನ್ ವಿ ಈಶ್ವರಪ್ಪ, ನಿರ್ದೇಶಕರಾದ ಗೋಪಾಲಕೃಷ್ಣ, ಶ್ರೀರಾಮ್, ಪ್ರಭಾಕರ್, ಆನಂದ್, ನರಸಿಂಹಪ್ಪ, ಆಂಜಮ್ಮ, ಗೋಪಾಲ್ ರೆಡ್ಡಿ, ವೆಂಕಟರೆಡ್ಡಿ, ನಾರಾಯಣಸ್ವಾಮಿ, ಯಶೋಧ, ಈರಮ್ಮ, ಹಾಲು ಪರೀಕ್ಷಕ ಆಂಜಪ್ಪ ಸೇರಿದಂತೆ ಗ್ರಾಮಸ್ಥರು ಮತ್ತಿತರರು ಉಪಸ್ಥಿತರಿದ್ದರು.
ಬನ್ನಿ, ನೀವು ಬನ್ನಿ.
ಉತ್ಪಾದಕರ ಸಹಕಾರ ಸಂಘಕ್ಕೆ ಇಪ್ಪತ್ತೆಂಟು ಒಂದು ಇಪ್ಪತ್ತ್ನಾಲ್ಕರಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆಸಲಾಗಿ, ಅಧ್ಯಕ್ಷರಾಗಿ ಶ್ರೀನಿವಾಸಪ್ಪ, ಉಪಾಧ್ಯಕ್ಷರಾಗಿ ರಾಮಪ್ಪರವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆಂದು ತಿಳಿಸುತ್ತೇನೆ.
ಯಾರನ್ನು ಬೇರೆಯವ್ರು ಹಾಕಿದ್ರಾ?
ಇಲ್ಲ, ಯಾವುದೇ ನಾಮಪತ್ರ ಸಲ್ಲಿಕೆ ಆಗುವುದಿಲ್ಲ.
ಈ ದಿನ ನಮ್ಮ ಗ್ರಾಮದಲ್ಲಿ ಒಂದು ಸಂಭ್ರಮದ ಚುನಾವಣೆ ಅಂತ ಹೇಳ್ತೀನಿ ನಾನು. ಕಾರಣ ಏನಂದರೆ, ಇದುವರೆಗೂ ಚುನಾವಣೆ ಇಲ್ಲದೇ ಸ್ಥಾಪನೆ ಆದಾಗಿನಿಂದ ಇಲ್ಲಿ ಯಾವುದೇ ಚುನಾವಣೆ ನಡೆಸದೆ ಎಲ್ಲರೂ ಅವರು ಅವಿರೋಧವಾಗಿ ಆಯ್ಕೆಯಾಗಿ ಈ ಒಂದು ಸಂಘವನ್ನು ನಮ್ಮ ಹಿಂದಿನ ಆಡಳಿತ ಮಂಡಳಿಗಳು ಯಾರೇ ಬರಲಿ ಬಂದಿರಲಿ, ಆಡಳಿತ ಮಂಡಳಿಗಳು ಮತ್ತು ನಮ್ಮ ಸಿಬ್ಬಂದಿ ವರ್ಗ ಎಲ್ಲರೂ ಕೆಲವು ಸಮಸ್ಯೆಗಳಲ್ಲಿ ರಾಜಿ ಆಗದೆ ಯಾವುದೇ ಬಂದರೂ ನಾವು ಹಾಲು ಉತ್ಪಾದನೆಯಲ್ಲಿ ಗುಣಮಟ್ಟದಲ್ಲಿ ರಾಜಿ ಆಗದೆ ಈ ಒಂದು ಸಂಘವನ್ನು ಬೆಳೆಸ್ಕೊಂಡು ಬಂದಿದ್ದೀವಿ. ಈಗ ನಾನು ಹಿರಿಯ, ಈಗ ನನಗಿಂತ ಕಿರಿಯರು ಅಧ್ಯಕ್ಷರಾಗಿದ್ದಾರೆ. ಅವರೂ ಸಹ ಈ ಒಂದು ನಮ್ಮ ಏನು ನಮ್ಮ ನಡಾವಳಿ ನಡ್ಕೊಂಡು ಬಂದಿದ್ದೀವೋ ಆ ನಡೆ ನುಡಿ ಎರಡನ್ನು ನಿಭಾಯಿಸ್ಕೊಂಡು ಬರಬೇಕೆಂದು ಆಶಿಸ್ತೇನೆ. ಮತ್ತು ಉಪಾಧ್ಯಕ್ಷರಾಗಿ ನಮ್ಮ ರಾಮಪ್ಪ ಆಯ್ಕೆಯಾಗಿದ್ದಾರೆ. ಅವರು ನನ್ನ ಜೊತೆ ಸಮಕಾಲೀನರು. ಅವರು ಸಹ ಸುಮಾರು ವರ್ಷಗಳಿಂದ ಈ ಸಂಘದ ನಿರ್ದೇಶಕರಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಒಂದು ಮಾತನ್ನು ಒಂದು ಮಾತನ್ನು ನಾನು ಹೆಮ್ಮೆಯಿಂದ ಹೇಳ್ತೀನಿ. ಕಾರಣ ಏನು ಅಂದರೆ, ಹದಿನಾಲ್ಕು ವರ್ಷ ಈ ಗ್ರಾಮದ ಹಾಲು ಉತ್ಪಾದಕರ ಹತ್ರ ನೂರು ಗ್ರಾಮ್ ಹಾಲನ್ನು ಪಡೆದಿರುವುದಿಲ್ಲ. ನಾವು ಪಡೆದೇನೆ ಹನ್ನೆರಡನೇ ವರ್ಷಕ್ಕೆ ಹನ್ನೆರಡು ಲಕ್ಷ ರೂಪಾಯಿ ಕಟ್ಟಡವನ್ನು ಕಟ್ಟಿ ಈ ಗ್ರಾಮಕ್ಕೆ ಅರ್ಪಣೆ ಮಾಡಿದ್ದೀವಿ. ಎಲ್ಲ ನಮ್ಮ ಸಿಬ್ಬಂದಿ ವರ್ಗ, ನಮ್ಮ ಆಡಳಿತ ಮಂಡಳಿ. ಆಮೇಲೆ ಹದಿನಾಲ್ಕು ವರ್ಷ ಆದಮೇಲೆ ನಾವು ನೂರು ಗ್ರಾಮ್ ಹಾಲು ತಗೊಳ್ತಾ ಇದ್ದೀವಿ. ಇಂಥ ಒಂದು ಸಂಘ ನನ್ನ ನಾನು ನನ್ನ ಬೆನ್ನು ತಟ್ಕೊಳ್ಳೋಕ್ಕಾಗೋದಿಲ್ಲ. ಆದರೂ ಇಡೀ ರಾಜ್ಯದಲ್ಲೇ ಎಲ್ಲೂ ನೂರು ಗ್ರಾಮ್ ಹಾಲು ಹಿಡಿದೆ ಹಿಡಿಯದೆ ನಡೆಸಿರೋ ಸಂಘ ಅಂದರೆ ನಮ್ಮದು. ಆ ರೀತಿ ಈಗಿನ ಈ ಆಡಳಿತ ಮಂಡಳಿಯಲ್ಲಿ ನಾನೇ ಇದ್ದೀನಿ. ಆದರೂ ಅಧ್ಯಕ್ಷರು ಹೊಸದಾಗಿ ಹಾಕಿದ್ದಾರೆ. ಈ ಆಡಳಿತ ಮಂಡಳಿಯೂ ಅದೇ ಥರ ನಡ್ಸ್ಕೊಂಡು ಬರ್ತೀವಿ. ಇದರಲ್ಲಿ ಯಾವುದೇ ಹಾಲು ಉತ್ಪಾದನೆಯಲ್ಲಿ ಮಾತ್ರ ರಾಜಿ ಇಲ್ಲ. ನಮ್ಮ ಸಿಬ್ಬಂದಿನೂ ಅಷ್ಟೇ, ನಮ್ಮ ನಿರ್ದೇಶಕರು ಅಷ್ಟೇ, ಎಲ್ಲರದ್ದು ಒಂದೇ ಮಾತು, ಒಂದೇ ನಡ್ ಇದ್ರ ಮೇಲೆ ಇಪ್ಪತ್ತು ವರ್ಷ ನಡ್ಕೊಂಡು ಬಂದಿದ್ದೀವಿ. ಮುಂದೆ ನಡ್ಸ್ಕೊಂಡು ಹೋಗ್ತೀವಿ. ನಾವು ಈ ಒಂದು ಈಗ ಪಕ್ಕದಲ್ಲಿ ಮಿಲ್ಕಿ ಮಿಷನ್ ಸ್ಟಾರ್ಟ್ ಮಾಡಿದ್ದೀವಿ. ಇನ್ನೂ ಒಂದು ನಮಗೆ ಒಂದು ಈಗಿನ ಇರತಕ್ಕಂಥ ನಿರ್ದೇಶಕರು ಒಂದು ಭರವಸೆ ಕೊಟ್ಟಿದ್ದರು. ಮುಂದೆ ನೋಡೋಣ, ಬಿ ಎಮ್ ಸಿ ಮಾಡಬೇಕು ಅಂತ ನಮ್ಮ ಎಲ್ಲ ಸಿಬ್ಬಂದಿ ವರ್ಗ, ನಮ್ಮ ಆಡಳಿತ ಮಂಡಳಿ ಭಾಳ ಆತುರದಿಂದ ಇದ್ದಾರೆ. ಕಾರಣ ಏನು ಅಂದರೆ, ಈ ಹಾಲು ಬೇರೆ ಕಡೆ ಕಳಿಸೋದು ನಮಗೆ ಇಷ್ಟ ಇಲ್ಲ, ಇಲ್ಲೇ ಮಾಡಬೇಕು ಅಂತಿದ್ದಾರೆ.